Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆಯ ವಿಡಿಯೋ ಆಗಿತ್ತು, ಏಪ್ರಿಲ್ ಫಿಫ್ತು, ನನ್ನ ಮಗಳದ್ದು birthday. ಸೊ ನಿನ್ನೆಯಿಂದನೇ ನಾಳೆ birthday birthday ಅಂತ ಪ್ರಿಪ್ರೇಷನ್ ಜೋರಾಗಿ ನಡೀತಿತ್ತು. ಅವಳ ಮಕ್ಕಳಿಗೇನೋ ಖುಷಿ ಅಲ್ವಾ? ಸೊ birthday ಅಂದರೆ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿನೇ ಇರುತ್ತೆ. ಇನ್ನು ಇವತ್ತು ಸ್ಕೂಲ್ ಕೂಡ ಇತ್ತು ರಿಸಲ್ಟು, ಹಾಗಾಗಿ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದು ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಸ್ಬೆಂಡು ಆದ್ಯನ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲ್ಗೆ. ಇವತ್ತು ರಿಸಲ್ಟ್ ಇರೋ ಕಾರಣ ನನಗೆ ಲೆವೆನ್ ಟ್ವೆಂಟಿಗೆ ಕೊಟ್ಟಿದ್ದರು. ಸೊ ಬರೋದಕ್ಕೆ ಇವತ್ತು ಸ್ಕೂಲ್ ಇಲ್ಲ ಅಂತ ನನಗೆ ಗೊತ್ತಿಲ್ಲ, because two days ಆದ್ಯನ ಕಳಿಸಿರಲಿಲ್ಲ, ಕಾಫು ಕೋಲ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು, ಹಾಗಾಗಿ ಗೊತ್ತಿರಲಿಲ್ಲ. ಸೊ ಹೇಗೂ ಬಂದಿದ್ದಾಳಲ್ವ, ನೀವು ನೈನ್ ತರ್ಟಿಗೆ ಬನ್ನಿ, ಹಾಗೆ ಮಾರ್ಕ್ಸ್ ಕಾರ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು.
ಸೊ ಇನ್ನು ಮಾರ್ಕ್ಸ್ ಕಾರ್ಡೆಲ್ಲ
ಕಲೆಕ್ಟ್ ಮಾಡಿ ಈ ಸರಿ ಆದ್ಯ ಕ್ಲಾಸ್ ಟಾಪರ್ ಲಿಸ್ಟಲ್ಲಿದ್ಲು ನೋಡಿ. ಫಸ್ಟ್ ನೇಮೇ ಆದ್ಯ ಪಿ ಅಂತಿದೆ ಬೋರ್ಡ್ ಮೇಲೆ, ನೀವು ಕೂಡ ನೋಡ್ತಾ ಇರ್ಬೋದು. ಈ ಶೂಟಿಂಗ್ ಇತ್ತು ಈ ಎಕ್ಸಾಮ್ ಟೈಮಲ್ಲಿ. ಸೊ ಅವಳನ್ನ ಹನ್ನೆರಡು ಗಂಟೆಗೆ ಕರ್ಕೊಂಡೋಗಿ ಮತ್ತೆ ಶೂಟಿಂಗ್ ಮುಗಿಸಿ ಮತ್ತೆ ನಾವು ಬರೋದು ಲ ನೈಟ್ ಲೆವೆನ್ ಓ ಕ್ಲಾಕ್ ಆಗಿಬಿಡ್ತಾಯಿತ್ತು. ಮತ್ತು ಎಂಟು ಕಾಲಿಗೆ ಬೆಳಗ್ಗೆ ಸ್ಕೂಲ್ಗೆ ಕಳಿಸ್ಬೇಕಿತ್ತು. ಸೊ ಹೇಗೆ ಓದಿ ಹೇಗೆ ಎಕ್ಸಾಮ್ ಪಾಸ್ ಮಾಡಿದ್ಲು, ಅಷ್ಟು ಶ್ರಮ ಪಟ್ಟಿದ್ದಾಳೆ. ಅವಳ ಶ್ರಮಕ್ಕೆ ಪ್ರತಿಫಲ ಈ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ ಇನ್ನು ಇವತ್ತು ಆದ್ಯನ birthday ಇತ್ತಲ್ವ, ಹಾಗಾಗಿ ಐಬ್ರೋ ಮಾಡಿಸ್ಕೊಳ್ಳೋಣ. ತುಂಬ ದಿನ ಆಯಿತು, ಅರೌಂಡ್ ಫೈವ್ ಟು ಸಿಕ್ಸ್ ಮಂತೇ ಆಗೋಗಿತ್ತು. Because ನಾನೇ ಮನೇಲಿ ಮಾಡ್ಕೊಳ್ತಿದ್ದೆ. ಸರಿ ಇವತ್ತು ಟೈಮ್ ಇರಲಿಲ್ಲ, ತುಂಬ ಜಾಸ್ತಿ ಗ್ರೋತ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಐಬ್ರೋ ಮಾಡಿಸೋಣ ಅಂತ ಹೋಗಿದ್ದೆ. ಅವ್ರು ಯಾರಿಗೋ ಫೇಶಿಯಲ್ ಮಾಡ್ತಾಯಿದ್ರು, ಸ್ವಲ್ಪ ಗ್ಯಾಪ್ ಸಿಕ್ತು ಅಂತ ಹೇಳ್ಬಿಟ್ಟು ನೋಡಿ ಆದ್ಯ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ ಹೇಳಿ. ಇನ್ನು ಪಾರ್ಲರ್ಗೆ ಹೋಗಿ ಐಬ್ರೋ ಎಲ್ಲ ಮುಗಿಸ್ದೆ. ಸೊ ಪಾರ್ಲರ್ ಅವರು ನಂಗೆ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಅವ್ರ ಮನೇಲೇನೋ ನವರಾತ್ರಿ ಪೂಜೆ ಮಾಡ್ತಿದ್ದಾರಂತ ಅವರು ಸೇಟುಸು. ಹಾಗಾಗಿ ಹೇಗೂ ಬಂದಿದ್ದೀರಲ್ಲ, ಪಾಪುನ ಕರ್ಕೊಂಡೋಗಿ ಮನೇಲಿ ನಮ್ಮ ಹಸ್ಬೆಂಡ್ ಇದ್ದಾರೆ, ಪೂಜೆ ಮಾಡ್ತಾರೆ, ಹೋಗಿ ಮಾಡಿಸಿ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗಿ ಪೂಜೆ ಕೂಡ ಮಾಡಿಸ್ಕೊಂಡು ಮನೆಗೆ ಬಂದು ಸೊ ನಾವು ಕೂಡ ರೆಡಿ ಆದ್ವಿ.
ಆದ್ಯಂದು ಕೇಕ್ ಕಟ್ಟಿಂಗ್ ಇದೆ, ಥಿಯೇಟರ್ಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ತಂಗಿ ಮತ್ತು ನಮ್ಮಮ್ಮ, ನನ್ನ ಕಸಿನ್ನು ಎಲ್ಲ ಬರ್ತಾ ಇದ್ದಾರೆ. ಸೊ ಹೋಗ್ತಾ ಇದ್ದೀವಿ. ನಮ್ದು ಇವತ್ತು ಔಟ್ಫಿಟ್ ಈ ಥರ ಇದೆ. ಎಲ್ಲ ಚಿನ್ನ ಇವಳನ್ನೇ ಅಲ್ಲೋಗಿ ರೆಡಿ ಮಾಡ್ಬೇಕು. ಡ್ರೆಸ್ ಎಲ್ಲ ಎತ್ಕೊಂಡಿದ್ದೀವಿ. ಸೊ ಅಲ್ಲೋಗಿ ರೆಡಿ ಮಾಡಬೇಕು.
ಸೊ ಇನ್ನು ನಾವು the happy screens ಅಂತ ಅಲ್ಲಿ ನಾವು ಅರೇಂಜ್ಮೆಂಟ್ ಮಾಡಿದ್ವಿ. ಸೊ ಕಲ್ಯಾಣನಗರ ಬ್ರಾಂಚ್ಗೆ, because ನಾವಿರೋದು ಹೆಬ್ಬಾಳದಲ್ಲಿ ಅಲ್ವಾ, ಕಲ್ಯಾಣನಗರ ಬ್ರಾಂಚು ನಮ್ಗೆ ನಿಯರ್ ಬೈ ಆಗುತ್ತೆ. ಹಾಗಾಗಿ ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಲಿಫ್ಟ್ ಕೂಡ ಇತ್ತು, ಬಟ್ ನಾವು ಸರಿ ನಡ್ಕೊಂಡೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಫುಲ್ಲು ಟಾಪ್ ತರ್ಡ್ ಫ್ಲೋರ್ಗೆ ಬಂದು ನಮಗೆ ಕೊಟ್ಟಿದ್ದಿತ್ತು ಸ್ಲಾಟ್ ಬಂದು ಟೂ ತರ್ಟಿಗೆ. ಸೊ ಸ್ವಲ್ಪ ಬೇಗನೆ ಬಂದಿದ್ವಿ, ಆದ್ಯನೆಲ್ಲ ರೆಡಿ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು.
ಹಾಗಾಗಿ ಅವಳನ್ನ ರೆಡಿ ಮಾಡಿ ಅವರು ಕೂಡ ಅರೇಂಜ್ಮೆಂಟ್ ಎಲ್ಲ ಮಾಡ್ತಿದ್ರು. ಸೊ ನೋಡ್ತಿರ್ಬೋದು, ಈ ಥರ ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡಿಕೊಟ್ರು. ವೆರಿ ಫ್ರೆಂಡ್ಲಿ ಬಜೆಟು. ಮತ್ತು ಅಲ್ಲಿರೋ ಸೊ ಅಲ್ಲಿರೋ ವರ್ಕರ್ಸು ಕೂಡ ತುಂಬ ಅಂದರೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಸೊ ನಮ್ಗೆ ಏನೇ ಕೇಳಿದ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅವ್ರ ಪೇಜ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ವೆಡ್ಡಿಂಗ್ ಆಗಿರ್ಬೋದು, ವೆಡ್ಡಿಂಗ್ ಆ್ಯನಿವರ್ಸರಿ, birthday ಬರ್ತಡೇಗಾಗಿರ್ಬೋದು, ಎನಿ ಈವೆಂಟ್ಸ್ಗೆ ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಸಖತ್ತಾಗಿದೆ ಸ್ಯಾಟಿಸ್ಫ್ಯಾಕ್ಷನು. ಸೊ ವಿಡಿಯೋ ಕೂಡ ಅವರೇ ಕ್ಯಾಪ್ಚರ್ ಮಾಡಿಕೊಟ್ರು. ಮಗುನ ಒಳಗಡೆ ಕರ್ಕೊಂಬರಬೇಡಿ ನಾವು ಹೇಳೋ ತನಕ ಅಂತ ಹೇಳ್ಬಿಟ್ಟು. ಸೊ ಅವಳಿಗೊಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಫಾಗೆಲ್ಲ ಹಾಕಿದ್ರು ಬರಬೇಕಾದ್ರೆ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. The the happy screens ಅಂತ ಹೇಳ್ಬಿಟ್ಟು ಎಲ್ಲ ಬ್ರಾಂಚಸ್ ಇದೆ ಇವ್ರದ್ದು. ಬೆಂಗಳೂರಲ್ಲಿ ಬಸವೇಶ್ವರ ನಗರ ಆಗಿರ್ಬೋದು, ಕಲ್ಯಾಣ ಆಗಿರ ನಗರ ಆಗಿರ್ಬೋದು, ಸೊ ರಾಜಾಜಿನಗರ್, ಹೀಗೆ ಹಲವಾರು ಬ್ರಾಂಚಸ್ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಈವೆಂಟ್ಸ್ಗೆ ಬೇಕು, ಈ ಡೆಕೋರೇಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಖಂಡಿತ ನಾನು ಅವ್ರದ್ದು ಡೀಟೇಲ್ಸ್ ನಿಮಗೆ ಶೇರ್ ಮಾಡ್ತೀನಿ. ಸೊ ಇನ್ನು ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆಗಿ ಎಲ್ಲ ಕೇಕೆಲ್ಲ ನಾವು ಸ್ವಲ್ಪ ತಿನ್ಕೊಂಡು ಆಮೇಲೆ ಒಂದೆರಡು ವೀಡಿಯೋ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಆದ್ಯನ ಕೈಯಲ್ಲಿ ಪೂಸಿ ಹೊಡೆದು, ಅವಳು ಮಾಡೋದೇ ಇಲ್ಲ ಅಂತ ಹೇಳಿದ್ಲು. ಸೊ ಹಾಗೋ ಹೀಗೋ ಒಂದು ಪೂಸಿ ಹೊಡೆದು ವೀಡಿಯೋಸ್ ಒಂದೆರಡು ಮಾಡಿಸ್ಕೊಂಡೆ.
ಫ್ರೆಂಚ್ ಫ್ರೈ ಬೇಕು ಅಂತ ಹೇಳಿಲ್ಲ ಆದ್ಯ, ಹಾಗಾಗಿ ಅವಳಿಗೆ ಫ್ರೆಂಚ್ ಫ್ರೈ ಆರ್ಡರ್ ಮಾಡಿದ್ವಿ. ಮನೇಲಿ ಕೂಡ ಊಟ ಮಾಡಿಲ್ಲ, ಟಿಫನ್ ಮಾಡಿಲ್ಲ birthday ಅಂತ ಹೇಳ್ಬಿಟ್ಟು.
ಒಂದೆರಡು ಫ್ರೆಂಚ್ ಫ್ರೈ, ಇನ್ನೊಂದು ಫ್ರೆಂಚ್ ಫ್ರೈ,
ನಾವು ಐಸ್ ಕೇಳಿದ್ವಿ, ನಮ್ಮ ಬಾಬಾ ಐಸ್ ಕೊಡ್ಸಿದ್ದಾರೆ ಪಾಪ.
ಇವ್ರ ಐಸು ಹೊರಗಡೆ ಹೋಗಿ ಊಟ.
ಇನ್ನೊಂದು ಫ್ರೆಂಚ್ ಫ್ರೈ ಇಲ್ಲ,
ನೆಕ್ಸ್ಟ್ ಇಯರ್ ನಿನ್ birthday ಪ್ರಿಪ್ರೇಷನ್ ಮಾಡ್ಕೊ ಅಂತ ಹೇಳ್ತಿದ್ದಾರೆ, ನೋಡೋಣ.
ನಮಗೆಲ್ಲ ಪಾರ್ಟಿ ಇವಾಗ ನಾವು ಪಾರ್ಟಿ ಕೊಟ್ಟಿದ್ದೀವಿ.
ಫ್ರೆಂಚ್ ಫ್ರೈ ಹೇಳ ಇನ್ನೊಂದು.
ಬೇಡ, ಊಟ ತಿನ್ನೋಕ್ಕಾಗಲ್ಲ.
ಸಾಕು ಬಿಡಿ ಬಾಬಾ.
ಹ್ಞೂ ಹೇಳು, ಹೇಗಿತ್ತು?
It was super, ಚೆನ್ನಾಗಿತ್ತು.
ಎಂಜಾಯ್ ಮಾಡಿದ್ಯಾ?
ಎಸ್, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಿ.
ಎಲ್ಲ ವರ್ಷಕ್ಕಿಂತ ಇತ್ತಾನೆ ಆ್ಯಕ್ಚುಲಿ?
ಆ
ಎಲ್ಲ ವರ್ಷಕ್ಕಿಂತ
ಗ್ರ್ಯಾಂಡ್ grand ಇದೆ.
ಹೌದು, this is a ಸರ್ಪ್ರೈಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು.
ನಮ್ಮಮ್ಮ ಏನು ಹೇಳ್ತಾರೆ ಕೇಳಿ ಒಪಿನಿಯನ್ ಅನ್ನು.
We enjoyed it.
ಅರೇಂಜ್ಮೆಂಟು ಕೂಡ
Sonu's birthday was special day in two thousand twenty five.
Four thirty ತನಕ ಇದೆ ಟೈಮ್ ಸ್ಪೆಂಡ್ ಮಾಡಿ.
Oh, you are enjoying still,
ಹೆಂಗಿತ್ತು ರತಿಚಿನಿ?
ಚೆನ್ನಾಗಿತ್ತು.
you are enjoying still until four thirty.
Super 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 celebration.
ಇರು, ಹೆಂಗಿತ್ತು? ಚೆನ್ನಾಗಿತ್ತಾ?
Jolly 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 jolly.
ಜಾಸ್ತಿ ಜನ ಅಂದರೆ ಗಜಿಬಿಜಿ.
Ice cream
ಬೇಡ ಬಾವ,
ಬೇಡಪ್ಪ.
ಚೆನ್ನಾಗಿತ್ತು.
ಅಲ್ಲ, ಇಬ್ರು ನಾನು ಕೇಳಿದ್ರು, ಅದಕ್ಕೆ ಇನ್ನೊಂದು ಹೇಳ್ತೀನಿ ಇರಮ್ಮ.
ಬೇಡ ಬಿಡಿ, ಸಾಕು, ತಿನ್ಕೊಳ್ಳಿ. ಬೇಡ ಬೇಡ.
ಖಾಲಿ ಆಯ್ತು.
Cake.
ಚೆನ್ನಾಗಿತ್ತು,
ಪರವಾಗಿಲ್ಲ. ಅಲ್ಲ, ಇನ್ನೊಂಥರ ಇನ್ನೊಂದು ಹೇಳ್ತೀನಿ.
ಸೋನು ಇರು.
ಹೇಳು, ಚೆನ್ನಾಗೈತೆ ಒಟ್ನಲ್ಲಿ,
ಸೋನು, ಹೇಗಿತ್ತು ರಜಾ?
ವೆನಿ ಸೇಮ್ ವೆನಿಲಾನೇ ಅಲ್ಲ?
ನಿಂಗೆ ತುಂಬ ಖುಷಿ ಪಟ್ಯಾ? ಹೇಳು ಏನಾದರೂ.
ಸಖತ್ತಾಗೈತೆ.
ಹೆಂಗಿತ್ತು ಸೆಲೆಬ್ರೇಷನ್? ಮಮ್ಮ ಹೆಂಗೆ ಅರೇಂಜ್ಮೆಂಟ್ ಮಾಡಿತ್ತು? ನಿನ್ ಖುಷಿ ಆಯ್ತಾ?
Mummy surprise was gift.
ನಮ್ಮ ನಮ್ಮ ಮಮ್ಮಿ ಸುಮ್
ಮಗನೇ, ನಾನೊಂದು ಎತ್ಕೊಂತೀನಿ ರಜಾ ಇದ.
ಹ್ಞೂ
ನಮ್ಮ ಮಮ್ಮಿ ಸರ್ಪ್ರೈಸ್ ಕೊಟ್ಟರು,
I am so happy.
ತುಂಬ ಚೆನ್ನಾಗಿತ್ತು. ಕೇಕ್ ಅಂತೂ ಡಿಸೈನ್ ತುಂಬ ಚೆನ್ನಾಗಿತ್ತು. ಆ ಕೇಕ್ ನಮ್ಮಪ್ಪ ಮಾಡ್ಸಿರೋದು.
ಡ್ರೆಸ್ಸು?
ಅಪ್ಪ ಅಮ್ಮಗೆ ಇಬ್ರು ಇಬ್ರಿಗೂ thank you,
ಹ್ಞೂ
ಏನು ಹೇಳ್ಕೊಡಷ್ಟೇ ಬೇಡ.
I am so happy.
thank you so much.
Okay Raja, ನಿನ್ನ ಖುಷಿನೇ ನಮ್ಮ ಖುಷಿ.
ಇವನ್ ಡೆಕೋರೇಷನ್ ಕೂಡ ಸೂಪರ್ ಆಗಿದೆ.
ಹ್ಞೂ ನಿನ್ನ ಖುಷಿನೇ ನಮ್ಮ ಖುಷಿ.
ಹ್ಞೂ
ನಿನ್ ಖುಷಿ ಆಗುತ್ತಾ ಇವತ್ತಿನ ದಿನ ಎಲ್ಲ?
ನಾವೆಲ್ಲ ಬಂದಿದ್ದು ಖುಷಿ ಇಲ್ಲ ನಿಂಗೆ
ಅಷ್ಟೇ ನಮ್ಮ ಖುಷಿ.
ಸೋನಾ? ನಾವೆಲ್ಲ ಬಂದಿದ್ದು ಖುಷಿ ಇಲ್ವಾ?
ಇದೇ ಸಿಕ್ಕಿ.
ಹೇಳೋದ್ರಲ್ಲಿ ಎಲ್ಲ.
ಸೊ ಇನ್ನು ಸೆಲೆಬ್ರೇಷನ್ಸು ತಿಂದಿದ್ದು ಎಲ್ಲ ಆಲ್ಮೋಸ್ಟ್ ಮುಗಿತಾ ಬರ್ತಾ ಇದೆ. birthday ಸೆಲೆಬ್ರೇಷನ್ನು ಕೊನೆ ಹಂತದಲ್ಲಿದ್ದೀವಿ. ಸೊ ಲೈಟೆಲ್ಲ ಸಖತ್ತಾಗಿ ಹಾಕಿದ್ರು. ಫೋಟೋಸ್ ಅಂತೂ ತುಂಬ ಅಂದರೆ ತುಂಬ ಸಖತ್ತಾಗಿ ಕಲರ್ಫುಲ್ಲಾಗಿ ಬರ್ತಾಯಿತ್ತು. ಇನ್ನು ನನ್ನ ಹಸ್ಬೆಂಡ್ಗೆ ನಾನು ರೇಗಿಸ್ತಾ ಇದ್ದೆ, ಕರಿಯ ಕರಿಯ ಅಂತ ಹೇಳ್ಬಿಟ್ಟು ಕರಿತಾ ಇದ್ದೆ. ಸೊ ಹಾಗಾಗಿ ಎಲ್ಲರೂ <laughs> ನಗ್ತಾ ಇದ್ದರು. ಇನ್ನು ಎಲ್ಲ ತಿಂದಾದಮೇಲೆ ಆದ್ಯ ಡ್ಯಾನ್ಸ್ ಮಾಡಬೇಕು ಅಂತ ಅವಳೇ ಖುಷಿಯಿಂದ ಕೇಳಿದ್ಲು. ಹಾಗಾಗಿ ಸೋತೆ ಹೋದೆ ಸೋತೆ ಹೋದೆ ಆ ಸಾಂಗ್ಗೆ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು. ಸೊ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಾಂಗ್ ಆ್ಯಡ್ ಮಾಡಿಲ್ಲ ನಿಮಗೆ. ಸೊ ಜಸ್ಟ್ ಮ್ಯೂಸಿಕ್ ಹಾಕಿ ನಿಮಗೆ ತೋರಿಸ್ತಿದ್ದೀನಿ ಹೇಗೆ ಡ್ಯಾನ್ಸ್ ಮಾಡಿದ್ಲು, ಏನು ಅನಿಸ್ತು, ಡ್ರೆಸ್ ಎಲ್ಲ ಹೇಗಿದೆ ಸೆಲೆಬ್ರೇಷನ್ನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ನಾನು ಡ್ರೆಸ್ಸು ಪ್ರೈಸ್ ನಿಮಗೆ ಬೇಕಂತ ಹೇಳಿದ್ರೆ, because ನಿಮ್ಮ ಮಕ್ಳಿಗೆ ಯಾರಾದರೂ ಈವೆಂಟ್ ಇರುತ್ತೆ, birthday ಪಾರ್ಟಿ ಅಥವಾ ರಿಸೆಪ್ಷನ್ಸ್ ಇರುತ್ತೆ, ಎಷ್ಟಾಯಿತು ಏನು ಎತ್ತ ಅಂತ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಈ ಡ್ರೆಸ್ದು. ಸೊ ನಾನು ಎಲ್ಲಿ ಬಟ್ಟೆ ತೊಗೊಂಡೆ, ಎಲ್ಲಿ ಸ್ಟಿಚ್ ಮಾಡಿದೆ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೇಕಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೂ ಒಂದು ಐಡಿಯಾ ಬರುತ್ತಲ್ಲ, ಹಾಗಾಗಿ ನಾನು ಹೇಳ್ತಿದ್ದೀನಿ ನಿಮಗೆ.
ಇದನ್ನು ಪದೇ ಪದೇ ಹೇಳೋ ಅಗತ್ಯನೇ ಇಲ್ಲ, ಆದರೂ ಕೂಡ ಕೆಲವೊಬ್ಬರು ಕೇಳ್ತಾನೆ ಇರ್ತೀರ, ಹಾಗಾಗಿ ಮತ್ತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದು ಸತಿ ವಿಭೂತಿನೇ ಇಡಲ್ಲ, ಯಾಕೆ ವಿಭೂತಿ ಇಡ್ತೀರಲ್ವ ನೀವು ಅಂತ, ಇದರಲ್ಲೇ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಇವಾಗ ಒಂದು ಸಿಂಪಲ್ ಆಗಿರುವಂಥ ಬಾರ್ಡರ್ ರಂಗೋಲಿನ ನೋಡ್ಕೊಂಡು ಬನ್ನಿ.
ಇನ್ನು birthday ಪಾರ್ಟಿ ಎಲ್ಲ ಮುಗಿಸಿ ಮನೆಗೆ ಬಂದು, ಸೊ because ಆ ಕೇಕು ಉಳಿದಿತ್ತು, ಮತ್ತು ಬಟ್ಟೆ ಎಲ್ಲ ತೊಗೊಂಡೋಗಿದ್ನಲ್ಲ, ಆ ಬ್ಯಾಗು ಥಿಂಗ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನಮ್ಮ ಮನೇಲಿಟ್ಟು ಸೊ ಈಗ ಹೋಟ್ಲಿಗೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಅರೌಂಡ್ ಫೋರ್ ತರ್ಟಿ ಆಗಿತ್ತು. ಸೊ ಇಲ್ಲೇ ಕೊಡಿಗೇಹಳ್ಳಿಯಲ್ಲಿ ಸ್ವಾತಿ ಡಿಲೆಕ್ಸ್ ಇದೆ ನಮ್ಮ ಮನೆ ಹತ್ರ ನಿಯರೆಸ್ಟು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಫೋರ್ ಮೆಂಬರ್ಸ್ ಇದ್ದೀವಲ್ಲ, ಹಾಗಾಗಿ ಒಬ್ಬರ ಮೇಲೆ ಒಬ್ಬರು ಕೂತ್ಕೊಂಡಿದ್ದೀವಿ. ಇನ್ನು ಸ್ವಾತಿ ಡಿಲೆಕ್ಸ್ಗೆ ಬಂದು ಫೋರ್ ತರ್ಟಿ ಆಗಿತ್ತು. ಸೊ ಫೋರ್ ಫಾರ್ಟಿ ಫೈವ್ ಆಗಿತ್ತು ಅನಿಸುತ್ತೆ ಬರೋದಕ್ಕೆ. ಜಾಗ ಕೂಡ ಇರಲಿಲ್ಲ, ಫುಲ್ಲು ಖಾಲಿ ಇತ್ತು. ಹಾಗಾಗಿ ಎಷ್ಟೊತ್ತು ವೆಯ್ಟ್ ಮಾಡಿದ್ವಿ, ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಸೊ ಅವರು ಮೇಲೆ ಫುಲ್ಲು ರೂಫಲ್ಲಿ ಖಾಲಿ, ಅಂದರೆ ಕ್ಲೋಸ್ ಆಗಿದೆ, ಕೆಳಗಡೆ ಮಾತ್ರ ಇದೆ ಅಂತ ಹೇಳಿದ್ರು. ಸರಿ ಲೇಟಾಗುತ್ತೆ, ಮತ್ತು ನನ್ನ ತಂಗಿ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಆರ್ ಟಿ ನಗರ ನಂದಿನಿ ಹೋಟೆಲ್ಗೆ ಬಂದು, ಸೊ ಅಲ್ಲಿ ಬರೋಷ್ಟರಲ್ಲಿ ಅರೌಂಡ್ ಫೈವ್ ತರ್ಟಿ ಆಗಿತ್ತು ಅನಿಸುತ್ತೆ. ಸೊ ಫೈವ್ ತರ್ಟಿಗೆ ಬಂದ್ವಿ.
ಬಂದು ಸೊ ಅದೆಲ್ಲ ಟೇಬಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾವು ಆ ಟೈಮಲ್ಲಿ ಇರುತ್ತಾ ಇಲ್ವಾ ಅಂತ ಡೌಟ್ ಮೇಲೇ ಬಂದು ನಮ್ಮ ಹಸ್ಬೆಂಡ್ ಫಸ್ಟು ಹೋಗಿ ಕೇಳ್ಕೊಂಬಂದರು. ಸೊ ಊಟ ಇದೆಯಾ ಏನು ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಆಮೇಲೆ ಅದೆಲ್ಲ ಕ್ಲೀನ್ ಮಾಡಿ ನಾವು ಕೂಡ ಕುತ್ಕೊತಾ ಇದ್ದೀವಿ. ಸೊ ಅಶ್ವಿನಿ, ನನ್ನ ತಂಗಿ, ನಮ್ಮಮ್ಮ, ನನ್ನ ಹಸ್ಬೆಂಡು, ನಾನು, ಆದ್ಯ, ಇಷ್ಟು ಜನ ಹೋಗಿದ್ವಿ. ಸೊ ಅಲ್ಲಿ ಹನಿಬಿ ಇತ್ತು, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದಾಳೆ. ಸೊ ಯಾರ್ಯಾರಿಗೇನೇನು ಬೇಕು ಅಂತ ಮೆನು ಕಾರ್ಡಲ್ಲಿ ನೋಡಿ ಆರ್ಡ್ರ್ ಮಾಡ್ತಾಯಿದ್ದಾರೆ. ನಾವು ಮೂರು ಜನಕ್ಕೆ non veg chicken biryani order ಮಾಡಿದ್ವಿ. ಸೊ ನಮ್ಮಮ್ಮ ಮತ್ತು ಅಶ್ವಿನಿ ಸ್ಯಾಟರ್ಡೇ ಇತ್ತಲ್ವ, ಅವರು ನಾನ್ ವೆಜ್ ತಿನ್ನೋದೇ ಇಲ್ಲ ಅಂತ ಹೇಳ್ಬಿಟ್ರು. ಈವನ್ ನಾವು ಮನೇಲಿದ್ದರೆ ಸ್ಯಾಟರ್ಡೆ ಮಂಡೇ ಮಾಡೋದಿಲ್ಲ. ಸೊ ಹೊರಗಡೆ ಹೋಗಿ ನನಗೆ ಎಸ್ಪೆಷಲಿ ನನಗೆ ನನ್ನ ತಂಗಿಗೆ ಹೊರಗಡೆ ಹೋಗಿ ವೆಜ್ ತಿನ್ನಬೇಕಾದ್ರೆ ಏನೋ ಒಂಥರ ಅಷ್ಟಕ್ಕೆ ಅಷ್ಟೇ ಇಷ್ಟ ಆಗೋದಿಲ್ಲ ವೆಜ್ಜು. ಹಾಗಾಗಿ ನಾವು ಮೂರು ಜನ ಚಿಕನ್ ಬಿರಿಯಾನಿ ಕಬಾಬ್ ತೊಗೊಂಡ್ವಿ. ಸೊ ಅವರು ಗೋಬಿ ಮಂಚೂರಿ ಮತ್ತು ರೋಟಿ ಕರಿ, ಫ್ರೈಡ್ ರೈಸು ಊಟ ಮಾಡಿಕೊಂಡು ಸೊ ಇನ್ನು ಮನೆಗೆ ಬಂದ್ವಿ.
ಮುಗಿಸ್ಕೊಂಡು ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಅಮ್ಮ ಮನೆಗೆ. ಸೊ ಪಾಪ ನಮ್ಮಮ್ಮ ಟೀ ಮಾಡ್ತೀನಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಟೀ ಕುಡ್ಕೊಂಡು ಇವಾಗ
ಅಮ್ಮಮ್ಮ.
ಏನ್ಮಾ?
ಮನೆ ಕಡೆ ಹೊರಡಬೇಕು.
ಇಲ್ಲಿ ದೊಡ್ಡಮ್ಮನವ್ರ ಮನೆ ಹತ್ರ ಬರ್ತಾ ಇದೀವಿ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀರ್ ಬಿಟ್ಟವ್ರ ಮೇಲೆ ಆನ್ ಮಾಡಕ್ಕೆ ಹೋಗೈತೆ, ಬರ್ತೈತೆ ಅಂತಿರು.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಈ ಕಡೆ ಏನಾಯ್ತು?
Love you all, take care, bye.